ತಗೊಂಡೋಗ್ತಾಗುತ್ತೆ ಇಲ್ವೋ? ಏನ್ ಮಾಡ್ತೀರಾ?
ಗೌಡ್ರ ನಿಮ್ಮವ? ಹ್ಮ್ ಏನು ವ್ಯಾಪಾರ ಕಟ್ತೀರಾ?
ವ್ಯಾಪಾರ ಒಂದು ಐವತ್ತು ಹೇಳ್ತೀನಿ.
ಒಂದ್ ಲಕ್ಷದ ಐವತ್ತು ಸಾವಿರ. ಹ್ಮ್ ಒಳ್ಳೆ ಮೈ ಕಟ್ಟಿದೆ ರೀ, ಒಳ್ಳೆ ಮೈ ಕಟ್ಟಿದೆ.
ಹಾಂ, ಹೌದು.
ಹ್ಮ್ ಹ್ಮ್ ಏನು ಹೊರಗಿನ ಗಿರಾಕಿ ಕಡಿಮೆ ಅಂತ ಕಾಣುತ್ತಲ್ವಾ?
ಏ ಕಮ್ಮಿ ಇವತ್ತು ಎಲ್ಲ ಈ ವಾರ ಏನಿಲ್ಲ.
ಕಡಿಮೆ ಕಡಿಮೆ. ಹ್ಮ್ ಎಲ್ಲ ದೇವ್ರ ಗುಡ್ಡಕ್ಕೆ ಹೋಗಿದ್ರಲ್ವಾ?
ದೇವ್ರ ಗುಡ್ಡಕ್ಕೆ ಹೋಗಿದ್ದು ಎಲ್ಲಿ ನೀವು? ನೀವು ದೇವ್ರ ಗುಡ್ಡದಾಗ ಕಾಣಲೇ ಇಲ್ವಲ್ರಿ?
ಇಲ್ಲ, ಬಂದಿಲ್ಲ ಬಂದಿಲ್ಲ ಬರ್ಲಿಲ್ಲ ಬರ್ಲಿಲ್ಲ. ಮಳೆನ ಬಿತ್ತ?
ಮಳೆ ಇಲ್ಲ.
ಮಳೆ ಇಲ್ಲ ಅಲ್ಲ.
ಹಾಂ, ಸ್ವಲ್ಪ ಪರವಾಗಿಲ್ಲ, ಮಾರ್ಕೆ ಬಂದು.
ಒಳ್ಳೆ ವ್ಯಾಪಾರ ಅಂದ್ರಪ್ಪ ಅಲ್ವಾ? ಹ್ಮ್ ಪರವಾಗಿಲ್ಲ. ಫಸ್ಟ್ ಜಾತ್ರೆ ಅಲ್ವಾ, ಜನ ಸೇರ್ತಾರೆ.
ಹೌದು.
ಅದು ನಿಮ್ಮವೇನಾ?
ಅವು ಅವು ನಮ್ಮ
ಅದೆಷ್ಟದು ರೇಟು?
ಅವ ಹಾಂ ಅವು ಒಂದು ನಲ್ವತ್ತು ಹೇಳ್ತೀವಿ.
ಒಂದು ನಲವತ್ತು. ನೆಕ್ಸ್ಟು ಜೋಡುಗಟ್ಟೆ.
ಹಾಂ, ಮಹದೇಶ್ಪುರ.
ಹ್ಮ್ ಮಹದೇಶ್ವರ. ದೀಪಾವಳಿ ಆದ ಹುಣ್ಣಿಮೆಗೆ.
ಹೌದು,
ಹ್ಮ್ ಸೇರುತ್ತೆ ಈ ಸಲ.
ಹಾಂ, ಸೇರ್ಕೊಳತ್ತೆ.
ಹ್ಮ್ ಹ್ಮ್ ಹ್ಮ್
ಇವ
ಹಾ
ಹಲೋ ಮಾಮ, ಯಾವ ಥರ ಹೋತಾರ ಪರವಾಗಿಲ್ಲ. ಹ್ಞೂ ಸರಿ ಸರಿ.
ಒಂದು ಹಿಡ್ಕೊಂಡು ಹೋದಲ್ಲ ಇಲ್ಲಿ ಮತ್ತೆ ಮತ್ತೆ ಒಂದು ಒಂದು
ಯಜಮಾನ್ರ ರೇಟ್ ಹೇಳಿಲ್ಲ.
ರೇಟು ಒಂದು ಐವತ್ತು.
ಒಂದ್ ಲಕ್ಷದ ಐವತ್ತು ಸಾವಿರ.
ಹಾಂ, ಅಲ್ಲೋ
ಅಲ್ಲೋ ಇರ್ಲಿ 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 ಇರ್ಲಿ.
ಆರರಲ್ವ?
ಯಾರು ತಗೊಂಡವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ ಅಲ್ವಾ?
ಹಾಂ ಹಾಂ, ಸೆವೆನ್ ಏಯ್ಟು two nine one four two one six one.
ಫೋನ್ ನಂಬರ್ ಇದೆಯಾ? ಹಾಂ ಕೊಡಿ ಫೋನ್ ನಂಬರು. ಹಾಂ seven eight two nine one four two one six one. ನಿಮ್ಮ ಹೆಸರು?
Somanna ಅಂತ.
ಹಾಂ ಹಾಕ್ತೀವಿ ಬಿಡಿ. ಹಾಂ ಯಾರು ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ ಹಾಂ
ಹ್ಞೂ ಚೆನ್ನಾಗಿದಾವ್ರಿ, ಒಳ್ಳೆ ಮೈಕಟ್ಟು.
ಹಾಂ,
ಏ ಫೈನ್.
ಬರೋಣ ಹೊಡ್ಕೋ ನಂಬರ.
Double nine zero double two four three eight two eight. ನನಗೆ ಅಲ್ಲೇ ಇರೋದು, ನಂದೇ ಅದು.
ಒಂದು ಲಕ್ಷದ ಮೂವತ್ತು. ಅಲ್ಲೋ?
ಅಲ್ಲಿ ನಾಲ್ಕು ಅಲ್ಲಿ ಆರು.
ಹ್ಮ್. ಅಜ್ಜಾರೇ, ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೇಕು ನಿಮ್ಮ ಅನುಭವದ ಪ್ರಕಾರ?
ಹಾಂ ಹಾಂ
ಎಷ್ಟು?
ಈ ಸಂತೆ ಈಗ ಇಲ್ಲಿ ವಸ್ತು ಮಾಡಿರೋ ಸಂತೆ ಅಲ್ಲಿ ಹಳೇದು, ಹಳೆ ಸಂತೆ ಭಾರಿ ವರ್ಷದ್ದು ಅದು.
ಹಾ, ಹಳೇದಿತ್ತು. ಹಾ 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 ಹಾ
ಹಾಂ, ಭಾರಿ ವರ್ಷದ್ದು, ಭಾರಿ ಹಿಂದಿನ ಕಾಲದ್ದು ಹಳೆ ಸಂತೆ. ಈಗ ಇದೊಂದು ಇಪ್ಪತ್ತು ವರ್ಷ ಆತೈತೆ ಮಾಡಿ, ಇಪ್ಪತ್ತರ ಮೇಲೆ ಆತೆ.
ಹ್ಮ್ ಹ್ಮ್ ಮೂವತ್ತೈದು ಮೂವತ್ತಾರ. ಆಮೇಲೆ ಅವೆರಡು ಸೇರಿ ಒಂದು ನೂರು ವರ್ಷ ಆಗುತ್ತಾ?
ಹಾಂ, ಜಾಸ್ತಿ ಐತಿ.
ಜಾಸ್ತಿ ಆಗುತ್ತೆ.
ಓ, ಜಾಸ್ತಿ ಆಯ್ತು. ಇದು ಫಸ್ಟು ಸ್ಟಾರ್ಟಿಂಗೇ ಯಾರಿಗೂ ಗೊತ್ತಿಲ್ಲ.
ಹಾ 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 ಹೌದಾ?
ಹಾಂ, ಫಸ್ಟು ಸ್ಟಾರ್ಟಿಂಗ್ ಈ ಸಂತೆ ಮಾಡ್ತಾ ಇದ್ದದ್ದು ಯಾರಿಗೂ ನಮಗೆ ಯಾರು ಜನಲ್ಲ ಅವರು ಹಳವರು.
ಹಾ, ಗೊತ್ತು ಗೊತ್ತಿಲ್ಲ. ಇಲ್ಲ ಇಲ್ಲ. ಅವ ಹಾ ಒಂದ್ ನೂರು ವರ್ಷದ ಮೇಲೆ ಆಗಿದೆ ಅಲ್ವಾ?
ಆಯ್ತು, ಜಾಸ್ತಿ ಆಯ್ತು, ಇನ್ನೂ ಜಾಸ್ತಿ ಆಯ್ತು, ನೂರ ಮೇಲೂ ಐತಿ.
ಹಾ ಹಾ ಇನ್ನೂ ಜಾಸ್ತಿ, ನೂರು ಮೇಲೆ ಆಗಿದೆ ಅಲ್ವಾ?
ಹಾಂ, ಇಲ್ವೇನ್ರಿ ಆಗಿಲ್ವೇನ್ರಿ ನೂರ ಮೇಲೆ gandasi ಸಂತೆ?
ನೋಡಿ ಒಂದ್ ಸಂತೆ, ನೋಡಿ ಒಂದ್ ಒಂದ್ ಸಂತೆಗೆ ನೂರು ವರ್ಷ ಅಂದ್ರೆ
ಇದು ಅದ
ಇದು ಅದು ಇದು ಸೇರಿ
ಏ ಅದು ಸೇರಿ.
ಏ ಎಂತ ನೂರು ಬಿಡತ್ತೆ
ಅದೇ ಮತ್ತೆ ಲೆಕ್ಕಲ್ಲ.
ಹಾ ಹಾ ಅಲ್ವಾ?
ತಾತಾರ ತಾತಾರ ಕಾಲದಿಂದ
ಹ್ಞೂ, ಮುತ್ತಾತರ ಆ ಥರ ಕಾಲದಿಂದಲೂ ಐತಿ.
ಇರ್ಲಿ, ನೂರು ವರ್ಷದ ಮೇಲೆ ಹೆಕ್ಕೊಳ್ಳೋಣ ಅಲ್ವಾ? ಅಲ್ವಾ?
ಇಲ್ಲ, ಜಾಸ್ತಿ ಐತೆ ಬಿಡಿ.
ಹೌದಲ್ಲ?
ಓ, ಜಾಸ್ತಿ.
ಆಗ್ಲಿ ಆಗ್ಲಿ ಆಗ್ಲಿ. ಹಾ, ಇನ್ನೂರು ವರ್ಷದ ಮೇಲೆ.
ಇನ್ನೂರು ವರ್ಷ ಇನ್ನೂರು ವರ್ಷದ ಮೇಲಿಂದ ಐತೆ ಇದು.
ಹಾ ಹಾ ಹೌದಲ್ಲ?
ನಾನೂರು ಮುನ್ನೂರು ವರ್ಷ ಆಯ್ತು.
ಹಾ, ಆಗ್ಲಿ ಆಗ್ಲಿ ಆಗ್ಲಿ.
ಹ್ಞೂ.
ಈಗ ಒಂದ ನೂ ಈಗ ನಾವು ತುಮಕೂರು ಯೂಟ್ಯೂಬರ್ ನಾವು.
ಯಾವ್ರವ್ರು? ಹಾಂ, ಯೂಟ್ಯೂಬ್
ಒಂದು ಸಂತೆ ಇದೆಯಲ್ಲ, ನೂರು ವರ್ಷ ಬಾಳದಿದೆಯಲ್ಲ, ಅದು ದೊಡ್ಡ ಚರಿತ್ರೆ ಅದಾವೆಲ್ಲ ಅಲ್ವಾ?
ಚರಿತ್ರೆ ಐತಿ ಈಗ.
ಇನ್ನೂರು ವರ್ಷ ಮೇಲೆ ಆಯ್ತು, ಇನ್ನೂರು ಮುನ್ನೂರು ವರ್ಷ ಆಯ್ತು ಸಂತೆ ಅದು.
ಆಗ್ತೀವಿ, ಯಾಕಂದ್ರೆ gandasi ಸಂತೆ ಇದೆಯಲ್ಲ, ಒಂಥರ ಗಂಡು ಸಂತೆ ಇದ್ದಂಗೆ ಇದು ಅಲ್ವಾ?
ಹಾಂ, ಗಂಡು ಸಂತೆ, ಗಂಡು ಸಂತೆ.
ಕರೆಕ್ಟ್ ಅಲ್ವಾ? ಯಾವುದೇ ಸಂತೆ ಆಗಿರ್ಲಿ, ಅದು ನೂರು ವರ್ಷ, ಇನ್ನೂರು ವರ್ಷ, ಮುನ್ನೂರು ವರ್ಷ ಬಾಳದಿದೆಯಲ್ಲ, ಅದು ಇತಿಹಾಸ ಅದು ಅಲ್ವಾ?
ಹ್ಞೂ. ಇತಿಹಾಸ. ಹೌದು ಹೌದು, ಸರಿ ಆಯ್ತು.
ಅಲ್ವಾ ಯಜಮಾನ್ರೆ? ಅದಕ್ಕೆ ಮಾತಾಡಿಸ್ದೆ. ಹ್ಮ್.
ಎಲ್ಲ ಸತ್ತೋದ್ರು. ಏ ನಾಳೆಕೆರೆ ಕಣ್ರಿ, ಬೈರಾಪುರದವರು, ಇಡೀ ನಮ್ಮ ಅಜ್ಜರ ಅಜ್ಜರ ಕಾಲದಿಂದಲೂ.
ಗೌಡ್ರ, ನಿಮ್ಮವ ಇವು?
ಇವು ನಮ್ಮವು.
ನಿಮ್ಮವ. ಎಷ್ಟು ಏನ್ ಬೆಲೆ ಹೇಳ್ತೀರಾ?
ಇವು ಒಂದು ಇಪ್ಪತ್ತು.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ.
ಹ್ಮ್.
ಅಲ್ಲೋ?
ಅಲ್ಲೂ ಎರಡಲ್ಲಿ ನಾಲ್ಕಲ್ಲು.
ಎರಡೇ ನಾಲ್ಕು ನಾಲ್ಕು. Final rate
final rate ಒಂದು ಲಕ್ಷಕ್ಕೆ ಬಂದ್ರೆ ಕೊಡ್ತೀವಿ.
ಕೊಟ್ಬಿಡ್ತೀರ. ಹ್ಮ್ ಹ್ಮ್ ಹ್ಮ್. ಏನ್ ಜನ ಹೊರಗಿನ ಗಿರಾಕಿ ಜನ ಇಲ್ಲ ಅನ್ಕೊಂಡೆ, ಇಲ್ಲ ಅಲ್ವಾ?
ಹಾಂ, ಇಲ್ಲ ಇಲ್ಲ, ಗಿರಾಕಿ ಕಡಿಮೆ ಕಡಿಮೆ, ಗಿರಾಕಿಲ್ಲ.
ಅಲ್ಲ, ಕಡಿಮೆನೆ ಅಲ್ವಾ? ಎಲ್ಲ ದೇವ್ರ ಗುಡ್ಡಕ್ಕೆ ಹೋಗಿದ್ರಲ್ವಾ?
ಹಾಂ,
ಆ? ನೀವು ನೀವು ಹೋಗಿಲ್ಲ ದೇವ್ರ ಗುಡ್ಡಕ್ಕೆ?
ದೇವ್ರಿಗೆ ನಾವು ಇಲ್ಲ.
ಹೋಗಿಲ್ಲ ಅಲ್ಲ? ಚೆನ್ನಾಗಿದೆ ರೀ, ಒಳ್ಳೆ ಮೈ ಕಟ್ ನೋಡಿ. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ಇದು.
ಆಗ್ಬೇಕಾಯ್ತು, ಆಗಿಲ್ಲ.
ಹ್ಮ್, ಆಗಿಲ್ಲ. ಚೆನ್ನಾಗಿದೆ. ಇನ್ಮೇಲೆ ಜಾತ್ರೆ ಶುರು ಆಗುತ್ತೆ ಬಿಡಿ, ಇನ್ನ ಜೋಡಗಟ್ಟೆ ಶುರು ಆಗುತ್ತೆ. ದೀಪಾವಳಿ ಆದ ಹುಣ್ಣಿಮೆಗೆ ಜೋಡಗಟ್ಟೆ ಶುರು ಆಗುತ್ತೆ.
ಹಾಂ, ದೀಪಾವಳಿ ಕಳೆ
ದೇವ್ರ ಗುಡ್ಡನೂ ಒಳ್ಳೆ ಜಾತ್ರೆ ಆಯ್ತಂತೆ, ಒಳ್ಳೆ ವ್ಯಾಪಾರ ಆಯ್ತಂತೆ, ಒಳ್ಳೆ ವ್ಯಾಪಾರ ಆಯ್ತಂತ ಜನ ಹೇಳ್ತಾರಲ್ಲ ಇಲ್ಲಿ.
ಚೆನ್ನಾಗೈತಂತ
ಹ್ಮ್, ನೀವು ಹೋಗಿಲ್ಲಲ್ಲ?
ಗೊತ್ತಿಲ್ಲ, ನಾವು ಹಾಕಲ್ಲ,
ಹ್ಮ್, ದೂರ ಆಗುತ್ತೆ ಅದು.
ದೂರ ಆಗುತ್ತೆ.
ಇದೇನು ಗೊತ್ತಾಗ್ಲಿಲ್ಲ, ಏನ್ ಬೆಲೆ ಕಟ್ಟೋದು ಗೊತ್ತಾಗ್ಲಿಲ್ಲ.
ಇದು ಒಂದು ಅರವತ್ತೈದು ಹೇಳ್ತಾರೆ.
ಒಂದು ಅರವತ್ತೈದು. ಮಹಾರಾಷ್ಟ್ರದವ್ರು ಬಂದಿದ್ರೆ ತಗೊಂಡ್ಬಿಡೋರು ಇದು.
ಹಾಂ ಹಾಂ, ಒಂದು ಅರವತ್ತೈದು ಹೇಳ್ತಾರೆ, ಎರಡೆರಡಲ್ಲು.
ಮಹಾರಾಷ್ಟ್ರಕ್ಕಿರೋ. ಹಾ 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 ಹಾ.
ಹೈ.
ಮಾಡಿದ್ರಂತೆ ನಮ್ಮನೆಯವ್ರು ಹೇಳಿದ್ರು. ಸರಿ ಆಯ್ತು.